ಇವತ್ತು ವೀಕ್ಷಕರ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ ಹಾಗೂ ಇಂಡಿಯಾ ತಂಡವು ಮುಖಾಮುಖಿಯಾಗಿದ್ದು, ಹಾಗೆ ವೀಕ್ಷಕರ men's T twenty world cup ಪಂದ್ಯಾವಳಿಯಲ್ಲಿ ಈ ಎರಡು ತಂಡಗಳು ಭಾರಿ ಪೈಪೋಟಿ ನಡೆಸಿ ಇದೀಗ ವೀಕ್ಷಕರ ಫೈನಲ್ ಹಂತಕ್ಕೆ ಬಂದು ತಲುಪಿದ್ದಾವೆ. ಇನ್ನು ವೀಕ್ಷಕರೇ, ಇಂದು ಎರಡು ತಂಡಗಳು ಕೆನ್ನಿಂಗ್ಟನ್ನ ಓವಲ್ನ ಬಾರ್ಬಡೋಸ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ಸೆಣಸಾಡಲಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯವು ಸೌತ್ ಆಫ್ರಿಕಾ ತಂಡಕ್ಕೆ ಬಹಳ ಮಹತ್ವದ ಪಂದ್ಯವಾಗಿದೆ. ಹೌದು ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡವು ತನ್ನ ಕ್ರಿಕೆಟ್ ಇತಿಹಾಸದಲ್ಲಿ I C C T twenty world cup ಪಂದ್ಯಾವಳಿಯನ್ನು ಒಮ್ಮೆ ಕೂಡ ಗೆದ್ದಿಲ್ಲ. ಇನ್ನು ವೀಕ್ಷಕರೇ, ಇದೇ ವರ್ಷ ಸೌತ್ ಆಫ್ರಿಕಾ ತಂಡವು ಫೈನಲ್ ಹಂತಕ್ಕೆ ಎಂಟ್ರಿ ಕೊಟ್ಟಿದ್ದು, ಹಾಗೆ ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡದ ವಿರುದ್ಧ ಬಲಿಷ್ಠ ತಂಡವಾದ ಟೀಮ್ ಇಂಡಿಯಾ ತಂಡವು ಎದುರಾಗುತ್ತಿದೆ. ಇನ್ನು ವೀಕ್ಷಕರೇ, ಈ ಒಂದು ಫೈನಲ್ ಪಂದ್ಯದ ಸಂಪೂರ್ಣ ಡೀಟೇಲ್ಸ್ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇವತ್ತಿನ ಪಂದ್ಯದಲ್ಲಿ ಯಾವ ತಂಡವು ಫೈನಲ್ ಟ್ರೋಫಿಯನ್ನು ಎತ್ತಿ ಹಿಡಿಯಲಿದೆ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು final T twenty world cup ಪಂದ್ಯಾವಳಿಯ ಐವತ್ತೈದನೇ ಪಂದ್ಯದಲ್ಲಿ ಅಂದರೆ ವೀಕ್ಷಕರ ಕೊನೆಯ ಪಂದ್ಯದಲ್ಲಿ ಭಾರತ ಹಾಗೂ ಸೌತ್ ಆಫ್ರಿಕಾ ತಂಡವು ಮುಖಾಮುಖಿಯಾಗುತ್ತಿದ್ದು, ಹಾಗೆ ವೀಕ್ಷಕರ ಹರಿಣಿಗಳ ಪಡೆಯು ಇದೀಗ ವೀಕ್ಷಕರ ಫೈನಲ್ ಪಂದ್ಯಕ್ಕೆ ಭಾರಿ ಸಿದ್ಧತೆಯನ್ನು ನಡೆಸುತ್ತಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಟಾಸ್ ಗೆದ್ದರೆ ಮೊದಲು ಫೀಲ್ಡಿಂಗ್ ಆಯ್ದುಕೊಳ್ಳಬಹುದು. ಹೌದು ವೀಕ್ಷಕರೇ, ಈ ಒಂದು ಮೈದಾನದಲ್ಲಿ ಮೊದಲು ಬ್ಯಾಟ್ ಮಾಡಿರುವ ತಂಡಗಳು ಸೋತಿವೆ. ಇನ್ನು ವೀಕ್ಷಕರು ಸೆಕೆಂಡ್ ಬ್ಯಾಟಿಂಗ್ ಮಾಡಿದ ತಂಡಗಳು ಗೆಲುವನ್ನು ಸಾಧಿಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಮೊದಲು ಟಾಸ್ ಗೆದ್ದರೆ ಫೀಲ್ಡಿಂಗ್ ಆಯ್ದುಕೊಳ್ಳಬಹುದು. ಇನ್ನು ವೀಕ್ಷಕರೇ, ಈ ಎರಡು ತಂಡಗಳ ಗೆಲುವಿನ ಅಂದಾಜು ಕಡೆ ಬರುವುದಾದರೆ ಸೌತ್ ಆಫ್ರಿಕಾ ತಂಡದ ಕಡೆ ಮೂವತ್ತಾರು ಪರ್ಸೆಂಟ್ ಇದ್ದಿದ್ದು, ಹಾಗೆ ವೀಕ್ಷಕರ ಟೀಮ್ ಇಂಡಿಯಾ ತಂಡದ ಪರ ಅರವತ್ನಾಲ್ಕು ಪರ್ಸೆಂಟ್ ಗೆಲುವಿನ ಅಂದಾಜಿದೆ. ವೀಕ್ಷಕರೇ, ಇದರ ಮೂಲಕ ತಿಳಿಸುವುದೇನೆಂದರೆ ಸೌತ್ ಆಫ್ರಿಕಾ ತಂಡವನ್ನು ಟೀಮ್ ಇಂಡಿಯಾ ತಂಡವು ಈ ಒಂದು ಪಂದ್ಯದಲ್ಲಿ ಡಾಮಿನೇಟ್ ಮಾಡಬಹುದು. ಇನ್ನು ವೀಕ್ಷಕರೇ, ಈ ಎರಡು ತಂಡಗಳ ಹೆಡ್ ಟು ಹೆಡ್ ವಿಚಾರಕ್ಕೆ ಬಂದರೆ ಆಡಿದ ಲಾಸ್ಟ್ ಐದು ಪಂದ್ಯಗಳಲ್ಲಿ ಸೌತ್ ಆಫ್ರಿಕಾ ತಂಡವು ಮೂರು ಪಂದ್ಯಗಳನ್ನು ಗೆದ್ದುಕೊಂಡಿದ್ದು, ಹಾಗೆ ವೀಕ್ಷಕರೇ, ಒಂದು ಪಂದ್ಯವು ಡ್ರಾನಲ್ಲಿ ಅಂತ್ಯವಾಗಿದೆ. ಇನ್ನು ವೀಕ್ಷಕರ ಉಳಿದ ಒಂದು ಪಂದ್ಯವನ್ನು ಟೀಮ್ ಇಂಡಿಯಾ ತಂಡವು ಗೆದ್ದುಕೊಂಡಿದೆ. ವೀಕ್ಷಕರು, ನೀವು ಇಲ್ಲೇ ನೋಡುವುದಾದರೆ ಸೌತ್ ಆಫ್ರಿಕಾ ತಂಡವು ಈ ಒಂದು ಹಂತದಲ್ಲಿ ಟೀಮ್ ಇಂಡಿಯಾ ತಂಡವನ್ನು ಡಾಮಿನೇಟ್ ಮಾಡಿದೆ. ಆದರೆ ವೀಕ್ಷಕರೇ, ಈ ಒಂದು ಟಿ ಟ್ವೆಂಟಿಯಲ್ಲಿ ಭಾರತ ತಂಡವು ಒಳ್ಳೆಯ ಫಾರ್ಮ್ನಲ್ಲಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯವು ಭಾರತ ತಂಡದ ಕಡೆಗೆ ವಾಲಿದೆ. ಇನ್ನು ವೀಕ್ಷಕರೇ, ಈ ಎರಡು ತಂಡಗಳ ಹೆಡ್ ಟು ಹೆಡ್ ವಿಚಾರದಲ್ಲಿ ಅಂದರೆ ವೀಕ್ಷಕರ ಹಿಂದಿನ ಪಂದ್ಯಗಳಲ್ಲಿ ಹದಿನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೌತ್ ಆಫ್ರಿಕಾ ಹಾಗೂ ಇಂಡಿಯಾ ತಂಡವು ಮುಖಾಮುಖಿಯಾದಾಗ ವೀಕ್ಷಕರೇ, ಇಂಡಿಯಾ ತಂಡವು ಎರಡು ನೂರ ಒಂದು ರನ್ಗಳನ್ನು ಕಲೆ ಹಾಕಿತ್ತು. ಇಲ್ಲಿ ವೀಕ್ಷಕರೇ, ಭಾರತ ತಂಡವು ನೂರ ಆರು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದ್ದು, ಹಾಗೆ ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡವನ್ನು ಕೇವಲ ತೊಂಬತ್ತೈದು ರನ್ಗಳಿಗೆ ಆಲ್ಔಟ್ ಮಾಡಿದೆ. ಇನ್ನು ವೀಕ್ಷಕರೇ, ಅದೇ ರೀತಿ ಹನ್ನೆರಡು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಂಡಿಯಾ ನೀಡಿದಂಥ ನೂರ ಎಂಬತ್ತು ಟಾರ್ಗೆಟ್ ಅನ್ನು ಸೌತ್ ಆಫ್ರಿಕಾ ತಂಡವು ಬೆನ್ನಟ್ಟಿದ್ದು, ಹಾಗೆ ವೀಕ್ಷಕರೇ, ಡಿ ಎಲ್ ಎಸ್ ಮೆಥಡ್ ಪ್ರಕಾರ ಸೌತ್ ಆಫ್ರಿಕಾ ತಂಡವು ಐದು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಹತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಂದ್ಯವು ಮಳೆಯಿಂದ ಪೂರ್ತಿಯಾಗಿ ಸ್ಥಗಿತಗೊಂಡಿತ್ತು. ಅದೇ ರೀತಿ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸೌತ್ ಆಫ್ರಿಕಾ ತಂಡವು ಐದು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ವೀಕ್ಷಕರೇ, ಈ ಒಂದು ಹೆಡ್ ಟು ಹೆಡ್ ವಿಚಾರವನ್ನು ನೋಡುವುದಾದರೆ ಇಲ್ಲಿ ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡವು ಟೀಮ್ ಇಂಡಿಯಾ ತಂಡದ ಮೇಲೆ ಡಾಮಿನೇಟ್ ಮಾಡಿದೆ. ಇನ್ನು ವೀಕ್ಷಕರೇ, ನಿಮಗೆ ಇನ್ನೊಮ್ಮೆ ಹೇಳುವುದಾದರೆ ಈ ಒಂದು ಕ್ರೀಡಾಂಗಣದಲ್ಲಿ ಒಂದು ವೀಕ್ಷಕರು ಫೀಲ್ಡಿಂಗ್ ಮಾಡಿದಂಥ ತಂಡಗಳಿಗೆ ಪಂದ್ಯವನ್ನು ಗೆಲ್ಲುವಂಥ ಅವಕಾಶವಿದ್ದು, ಹಾಗೆ ವೀಕ್ಷಕರ ಟಾಸ್ ಮೇಲೆ ಕೂಡ ಈ ಒಂದು ಪಂದ್ಯವು ಡಿಪೆಂಡ್ ಆಗಿರುತ್ತದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಮಾಹಿತಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋ ಒಂದು ಲೈಕ್ನ ಮಾಡ್ಕೊಳ್ಳಿ. ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಒನ್ ನೋಟಿಫಿಕೇಷನ್ನ ಆನ್ ಮಾಡಿಟ್ಟುಕೊಳ್ಳಿ.